ಅರ್ಥಶಾಸ್ತ್ರವನ್ನು ಕೇವಲ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂಥೇಳಿ ಮಾತ್ರ ನಾವು ಸ್ಟಡಿ ಮಾಡದೆ ಅದರ ವಿವಿಧ ಶಾಖೆಗಳಲ್ಲಿ ಕೂಡ ಅರ್ಥಶಾಸ್ತ್ರ ಅಧ್ಯಯನವನ್ನು ನಾವು ಮಾಡ್ತೀವಿ. ಅರ್ಥಶಾಸ್ತ್ರದ ಶಾಖೆಗಳಲ್ಲಿ ಪ್ರಮುಖವಾದ ಶಾಖೆ ಯಾವುದು ಅಂತಂದ್ರೆ ಆರ್ಥಿಕ ಅಥವಾ ಅಭಿವೃದ್ಧಿ ಅರ್ಥಶಾಸ್ತ್ರ ಅಥವಾ ಬೆಳವಣಿಗೆಯ ಅರ್ಥಶಾಸ್ತ್ರ ಅಂಥೇಳಿ ನಾವು ಅಧ್ಯಯನ ಮಾಡ್ತೀವಿ. ಹಾಗಾಗಿ ಈ ಒಂದು ಸಬ್ಜೆಕ್ಟು ಸ್ವಲ್ಪ ಸಿಲಾಬಸ್ ಹೆಚ್ಚಿದೆ. ಯಾಕಂದ್ರೆ ಕೆಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, PU lecture recruitment ಆಗಿರ್ಬೋದು ಅಥವಾ ಇತರ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಸ್ಪೆಷಲಾಗಿ ನಾವೀಗ ಕೆಸೆಟ್ಟು ಮತ್ತು PU lecture recruitment ಸಂಬಂಧಪಟ್ಟಂಗೆ ನೋಡೋದಾದ್ರೆ, ಇದ್ರ ಮೇಲೆ ಸಿಲಾಬಸ್ ನೋಡೋದಾದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹೆಚ್ಚು ಕೇಳ್ತಾರೆ. ಸ್ಪೆಷಲಾಗಿ ಈ ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಕೇಳುವಂಥ ಪ್ರಶ್ನೆಗಳು ಬಹಳ ಎದಕ್ಕೆ ರಿಲೇಟೆಡ್ ಆಗಿರ್ತಾವೆ ಅಂತಂದ್ರೆ ಈ ಆರ್ಥಿಕ ಬೆಳವಣಿಗೆ ಅಥವಾ ಬೆಳವಣಿಗೆ ಸಿದ್ಧಾಂತಗಳು ಮತ್ತು ಅಭಿವೃದ್ಧಿ ಸಿದ್ಧಾಂತಗಳಂತ ಬರ್ತವೆ. ಸೊ ಅವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹೆಚ್ಚು ಕೇಳ್ತಿರ್ತಾರೆ. ಅವುಗಳನ್ನು ನಾವು ನೆಕ್ಸ್ಟ್ ಅವುಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಈ ಬೆಳವಣಿಗೆ ಅರ್ಥಶಾಸ್ತ್ರ ಅಥವಾ ಅಭಿವೃದ್ಧಿ ಅರ್ಥಶಾಸ್ತ್ರ ಅಂದರೆ ಏನು ಅಂತನ್ನೋದನ್ನು ನಾವು ಮೊದಲು ನೋಡೋಣ. ಇದರ ಬೆಳವಣಿಗೆ ಹೇಗಾಯಿತು ಅನ್ನೋದನ್ನು ಮೊದಲು ನಾವು ಡಿಸ್ಕಷನ್ ಮಾಡೋಣ. ಹಾಗಾದ್ರೆ ಈ ಅರ್ಥಶಾಸ್ತ್ರದಲ್ಲಿ ಸಾಮಾನ್ಯವಾಗಿ ಅಭಿವೃದ್ಧಿ ಅರ್ಥಶಾಸ್ತ್ರ ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ. ಇದನ್ನು ಬೆಳವಣಿಗೆ ಅರ್ಥಶಾಸ್ತ್ರ ಅಂತ ಕೂಡ ಕರಿತೀವಿ. ಎಕನಾಮಿಕ್ ಏನು ಗ್ರೋತ್ ಎಕನಾಮಿಕ್ಸ್, ಡೆವಲಪ್ಮೆಂಟಲ್ ಎಕನಾಮಿಕ್ಸ್ ಹೀಗೆಲ್ಲ ಕರಿತಿರ್ತೀವಿ. ಆದರೆ ಇವುಗಳನ್ನು ಸಾಮಾನ್ಯವಾಗಿ ಒಂದೇ ಅರ್ಥದಲ್ಲಿ ನಾವು ಬಳಸಿದರೂ ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿ ನಡುವೆ ವ್ಯತ್ಯಾಸ ಇರೋದು ನಮಗೆ ಕಂಡು ಬರುತ್ತೆ. ಅದು ಏನು ಅನ್ನೋದನ್ನು ನಾವು ನೆಕ್ಸ್ಟ್ ಇದರಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಸೊ ಆದ್ರೆ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಈ ಒಂದು ಅರ್ಥಶಾಸ್ತ್ರದಲ್ಲಿ ಬರುವಂಥ ಈ ಶಾಖೆಯನ್ನು ಅಭಿವೃದ್ಧಿ ಅರ್ಥಶಾಸ್ತ್ರ ಅಂತೇಳಿ ಅಧ್ಯಯನ ಮಾಡ್ತಾರೆ. ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಇದನ್ನು ಬೆಳವಣಿಗೆ ಅರ್ಥಶಾಸ್ತ್ರ ಅಂತ ಕೂಡ ಅಧ್ಯಯನ ಮಾಡ್ತಾರೆ. ಆಲ್ಮೋಸ್ಟ್ ಇದರಲ್ಲಿ ಇರುವಂಥ ವಿಷಯಗಳೆಲ್ಲ ಒಂದೇ ರೀತಿಯಾಗಿರೋದ್ರಿಂದ ಆಲ್ಮೋಸ್ಟ್ ಇದಕ್ಕೆ ಏನು ಹೆಡ್ಲೈನ್ ಏನಿದೆ, ಅಭಿವೃದ್ಧಿ ಅರ್ಥಶಾಸ್ತ್ರ ಅಥವಾ ಬೆಳವಣಿಗೆ ಅರ್ಥಶಾಸ್ತ್ರ ಅಂತ ಸ್ಟಡಿ ಮಾಡ್ತಾ ಇರ್ತೀವಿ. ಹಾಗಾಗಿ ಸೂಕ್ಷ್ಮವಾಗಿ ಗಮನಿಸಿದಾಗ ಕೆಲವು ವ್ಯತ್ಯಾಸಗಳು ಕಂಡು ಬರ್ತವೆ. ಅವು ಯಾವುವು ಅನ್ನೋದನ್ನು ನಾವು ನೆಕ್ಸ್ಟ್ ನೋಡೋಣ. ನಮಗೆಲ್ಲ ಗೊತ್ತಿರುವ ಹಾಗೆ 1776ರಲ್ಲಿ ಆಡಮ್ ಸ್ಮಿತ್ ಅವರು ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ ಎಂಬ ಗ್ರಂಥವನ್ನು ಬರೀತಾರೆ. ಇದರ ಮೂಲಕ ಏನು ಹೇಳ್ತಾರೆ ಅಂತಂದ್ರೆ, ರಾಷ್ಟ್ರಗಳ ಸಂಪತ್ತನ್ನು ಕುರಿತು ವಿಶ್ಲೇಷಣೆ ಮಾಡುವಂತಹ ಶಾಸ್ತ್ರವೇ ಅರ್ಥಶಾಸ್ತ್ರ ಅಂತ ಇವರು ಹೇಳ್ತಾರೆ. ಇವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಹಾಗಾಗಿ ಇವರಿಂದ ಈ ಅರ್ಥಶಾಸ್ತ್ರ ವಿಷಯ ಮತ್ತಷ್ಟು ಡೆವಲಪ್ಮೆಂಟ್ ಅಥವಾ ಅಭಿವೃದ್ಧಿಯನ್ನು ಹೊಂದಿತು ಅಥವಾ ಬೆಳವಣಿಗೆಯನ್ನು ಹೊಂದಿತು ಅಂತ ಹೇಳ್ತೀವಿ.
ಅಂದ್ರೆ ಈ ಟೈಮಲ್ಲಿ ಅಥವಾ ಈ ಒಂದು ಅವಧಿಯಲ್ಲಿ ಇದ್ದಂಥ ಅರ್ಥಶಾಸ್ತ್ರಜ್ಞರು ಸಾಮಾನ್ಯವಾಗಿ ಅವ್ರನ್ನೆಲ್ಲರನ್ನೂ ಕೂಡ ಏನಂತ ಕರಿತೀವಿ ಅಂತಂದ್ರೆ ನಾವು ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರು ಅಂತ ಕರಿತೀವಿ. ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರು ಮತ್ತು ಆಧುನಿಕ ಅರ್ಥಶಾಸ್ತ್ರಜ್ಞರು. ಆಧುನಿಕ ಅರ್ಥಶಾಸ್ತ್ರಜ್ಞರನ್ನ ಸಾಮಾನ್ಯವಾಗಿ ನಾವು ಕೇನ್ಸನ್ ಅರ್ಥಶಾಸ್ತ್ರಜ್ಞರು ಅಂತ ಕೂಡ ಕರಿತೀವಿ. ಸೊ ಈ ಕಾಲದ ಅರ್ಥಶಾಸ್ತ್ರಜ್ಞರ ನಡುವೆ ಈ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಭಿನ್ನಾಭಿಪ್ರಾಯಗಳು ಇವೆ. ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರು ಹೇಳುವಂತಹ ಕೆಲವು ವಿಷಯಗಳು, ಆಧುನಿಕ ಅರ್ಥಶಾಸ್ತ್ರಜ್ಞರು ಹೇಳುವಂಥ ಕೆಲವು ವಿಷಯಗಳ ನಡುವೆ ಭಿನ್ನಾಭಿಪ್ರಾಯಗಳು ಇರೋದ್ರಿಂದ ಅವು ಎರಡೂ ವಿಷಯಗಳನ್ನ ನಾವು ಒಪ್ಕೊಳ್ಬೇಕಾಗತ್ತೆ. ಆದರೆ ಈಗಿರುವಂತಹ ಈ 20ನೇ ಶತಮಾನದಲ್ಲಿ ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದೊಂದಿಗೆ ಈ ಬೆಳವಣಿಗೆ ಅರ್ಥಶಾಸ್ತ್ರ ಅನ್ನೋದು ಮಹತ್ವವನ್ನು ಪಡೆದುಕೊಂಡಿದೆ. ಅದು ಏನು ಅನ್ನೋದನ್ನು ನಾವು ನೆಕ್ಸ್ಟ್ ನೋಡೋಣ. ನಂತರ ಮೊದಲನೇ ಮತ್ತು ಎರಡನೇ ಮಹಾಯುದ್ಧಗಳಿಂದ ಜಗತ್ತಿನಲ್ಲಿ ಹಲವಾರು ಆರ್ಥಿಕ ಸಮಸ್ಯೆಗಳು ಸೃಷ್ಟಿಯಾದವು. ಎಸ್, ಮೊದಲನೇ ಮತ್ತು ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಜಗತ್ತಿನಲ್ಲಿ ಬಡ ರಾಷ್ಟ್ರಗಳು ಮತ್ತಷ್ಟು ಬಡ ರಾಷ್ಟ್ರಗಳಾದವು. ಶ್ರೀಮಂತ ರಾಷ್ಟ್ರಗಳು ಕೂಡ ತಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಮತ್ತಷ್ಟು ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸುವುದು. ಇದರಿಂದ ವಿಶ್ವದಲ್ಲಿ ನಿರುದ್ಯೋಗ, ಬಡತನ, ಕಡಿಮೆ ಉತ್ಪಾದನೆ ಮತ್ತು ಸಂಪನ್ಮೂಲಗಳ ಸದ್ಬಳಕೆ ಆಗಲಿಲ್ಲ. ಸೊ ಹೀಗಾಗಿ ಹಲವಾರು ಸಮಸ್ಯೆಗಳು ಉದ್ಭವ ಆದವು. ಇವುಗಳನ್ನು ಸುಧಾರಣೆ ಮಾಡುವ ಸಲುವಾಗಿ ಈ ಅರ್ಥಶಾಸ್ತ್ರಜ್ಞರು ಕೂಡ ತಮ್ಮದೇ ಆದ ನಿಯಮಗಳನ್ನು ಜಾರಿಗೆ ತರುವ ಮೂಲಕ ಅಥವಾ ತಮ್ಮದೇ ಆದ ನಿಯಮಗಳನ್ನು ಅಥವಾ ವಿಷಯಗಳನ್ನು ವಿಶ್ಲೇಷಿಸುವ ಮೂಲಕ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸುವ ಒಂದು ಕೆಲಸವನ್ನು ಮಾಡ್ತಾರೆ. ಅವರಲ್ಲಿ ಪ್ರಮುಖವಾಗಿ ನಮಗೆ ಕಂಡುಬಂದವರು ಯಾರು ಅಂತಂದ್ರೆ ಸ್ಪೆಷಲ್ಲಾಗಿ ಈ ಕೇನ್ಸನ್ ಅಂತ ಕರಿತೀವಿ ನಾವು, JM Keynes ಅಂಥೇಳಿ. ಸೊ ಅವ್ರು ಯಾರು ಅಂತ ನಮ್ಗೆ ಗೊತ್ತಿದೆ, ಅರ್ಥಶಾಸ್ತ್ರಜ್ಞರು ಕೂಡ. ಅವರು ಇನ್ನೊಂದು ಸಮಗ್ರ ಅರ್ಥಶಾಸ್ತ್ರಕ್ಕೆ ವಿಶೇಷವಾದ ಕೊಡುಗೆಯನ್ನು ಸಲ್ಲಿಸಿದವರು JM Keynes ಅಂತ ಹೇಳ್ತೀವಿ ಅಥವಾ ಜಾನ್ ಮೆನಾರ್ಡ್ ಕೇನ್ಸ್ ಅಂತ ಹೇಳ್ತೀವಿ. ಸೊ ಅವ್ರ ಬಗ್ಗೆನೂ ಕೂಡ ನಾವು ನೆಕ್ಸ್ಟ್ ಡಿಸ್ಕಷನ್ ಮಾಡೋಣ. ಜಗತ್ತಿನಲ್ಲಿ ಮಹಾಯುದ್ಧಗಳಿಂದ ಹಲವಾರು ಸಮಸ್ಯೆಗಳು ಸೃಷ್ಟಿಯಾದವು. ಈ ಕಾರಣದಿಂದ 1929ರಿಂದ 32ರ ಅವಧಿಯಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟು ಸಂಭವಿಸಿತು ಜಗತ್ತಿನಲ್ಲಿ. ಇದರ ಪರಿಣಾಮವಾಗಿ ಹಲವಾರು ಬಡ ರಾಷ್ಟ್ರಗಳು ಮತ್ತಷ್ಟು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು ಮತ್ತು ವಿಶ್ವದಲ್ಲಿ ಆರ್ಥಿಕ ತೊಂದರೆಗಳು ಉಂಟಾದವು. ಆದ್ದರಿಂದ ಮಹಾ ಆರ್ಥಿಕ ಮುಗ್ಗಟ್ಟು ಯಾವಾಗ ಸಂಭವಿಸಿತು ಅನ್ನೋದು ಕೂಡ ಪ್ರಶ್ನೆ ಭಾಳ ಸಲ ಕೇಳ್ತಿರ್ತಾರೆ. ಇದು 1929 ಅಂತಿದೆ, ಆದರೆ ಅದರ ಅವಧಿ 1929ರಿಂದ 32ರವರೆಗೆ ಅಂತ ನಾವು ಹೇಳ್ತೀವಿ. ನಂತರ ಇಂತಹ ಸಮಸ್ಯೆಗಳನ್ನ ನಿವಾರಿಸಲು JM ಕೇನ್ಸ್ರವರು ಏನು ಮಾಡ್ತಾರಂದ್ರೆ 1936ರಲ್ಲಿ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ ಎಂಬ ಗ್ರಂಥವನ್ನು ರಚಿಸುವ ಮೂಲಕ ಆರ್ಥಿಕ ಸಮಸ್ಯೆಗಳ ನಿವಾರಣೆಗೆ ಸಲಹೆಗಳನ್ನು ನೀಡುತ್ತಾರೆ.
ಅಂದರೆ ಈ ಒಂದು ಯುದ್ಧಗಳಿಂದ ಆಗಿರುವಂಥ ನಷ್ಟಗಳನ್ನ ಹೇಗೆ ತುಂಬಬೇಕು, ಅವುಗಳನ್ನ ಹೇಗೆ ಸುಧಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವರು ತಮ್ಮ ಒಂದು ಗ್ರಂಥದಲ್ಲಿ ಹೇಳ್ತಾರೆ. ಇದರಿಂದ ವಿಶ್ವದಲ್ಲಿ ಸಂಭವಿಸಿರುವಂತಹ ಮಹಾ ಆರ್ಥಿಕ ಮುಗ್ಗಟ್ಟಿನ ಒಂದು ಸಂದರ್ಭವನ್ನು ಸುಧಾರಣೆ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ಇಲ್ಲಿ ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರಾದ ಆಡಮ್ ಸ್ಮಿತ್ ಆಗಿರ್ಬೋದು, ಡೇವಿಡ್ ರೆಕಾರ್ಡ್ ಆಗಿರ್ಬೋದು ಮುಂತಾದವ್ರು ಏನು ಮಾಡ್ತಾರೆ ಅಂತಂದ್ರೆ ಅಭಿವೃದ್ಧಿ ಅರ್ಥಶಾಸ್ತ್ರದ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಅವ್ರು ಹೇಳಿದ್ದಾರೆ ಅಭಿವೃದ್ಧಿ ಅರ್ಥಶಾಸ್ತ್ರದ ಬಗ್ಗೆನೂ ಸ್ವಲ್ಪ ವಿಷಯಗಳನ್ನು ಅವರು ಚರ್ಚೆ ಮಾಡಿದ್ದಾರೆ ಅಂತ ಅರ್ಥ ಆಯಿತು. ಆದರೆ ಕೆಲವರು ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳಂತೆ ಅಭಿವೃದ್ಧಿ ಅರ್ಥಶಾಸ್ತ್ರ ಅಷ್ಟೊಂದು ನಿರ್ದಿಷ್ಟ ವಿಷಯಗಳ ಬಗ್ಗೆ ಚರ್ಚಿಸುವುದಿಲ್ಲ ಅಂತೇಳಿ ವಾದಿಸುತ್ತಾರೆ. ಎಸ್ ನೋಡಿ, ಈಗ ಅರ್ಥಶಾಸ್ತ್ರವನ್ನು ನಿಜವಾಗಲೂ ಅದನ್ನು ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂಥೇಳಿ ರೆಗ್ನಾರ್ ಫ್ರೆಶ್ ಅವರು ಏನು ಮಾಡ್ತಾರೆ, ಅದನ್ನು ಡಿವೈಡ್ ಮಾಡಿ ವ್ಯವಸ್ಥಿತವಾಗಿ ಅಧ್ಯಯನ ಮಾಡಲಿಕ್ಕೆ ಒಂದು ಸರಳ ವಿಧಾನವನ್ನು ನಮ್ಗೆ ಹೇಳ್ಕೊಡ್ತಾರೆ. ಆ ವಿಷಯಗಳಂತೆ ಈ ಅಭಿವೃದ್ಧಿ ಶಾಸ್ತ್ರ ಅನ್ನೋದು ಅಷ್ಟೊಂದು ಬೇಸನ್ನು ಹೊಂದಿಲ್ಲ, ಅಷ್ಟು ವ್ಯವಸ್ಥಿತವಾಗಿದ್ದು ಇಲ್ಲ ಅಂತೇಳಿ ಕೆಲವರು ವಾದ ಮಾಡ್ತಾರೆ. ಆದರೆ ವಾಸ್ತವದಲ್ಲಿ ಈ ಅಭಿವೃದ್ಧಿ ಅರ್ಥಶಾಸ್ತ್ರ ಹೆಚ್ಚು ಮಹತ್ವ ಪಡ್ಕೊಂಡಿದ್ದು ನಮಗೆ ಕಂಡು ಬರುತ್ತೆ. ಯಾಕಂದರೆ ಅದರ ಕೆಲವೊಂದು ಸಿದ್ಧಾಂತಗಳು, ಬೆಳವಣಿಗೆಯ ಸಿದ್ಧಾಂತಗಳಾಗಿರ್ಬೋದು, ಅಭಿವೃದ್ಧಿಯ ಸಿದ್ಧಾಂತಗಳಾಗಿರ್ಬೋದು, ಅವುಗಳಿಂದ ನಾವು ಏನು ತಿಳ್ಕೊಳ್ತೀವಿ ಅಂದ್ರೆ ನಿಜವಾಗಲೂ ಸೂಕ್ಷ್ಮ ಮತ್ತು ಸಮಗ್ರ ಶಾಸ್ತ್ರಗಳಂತೆ ಅಭಿವೃದ್ಧಿ ಶಾಸ್ತ್ರವೂ ಕೂಡ ನಮಗೆ ಮಹತ್ವದ್ದು. ಅದರಿಂದ ಕೂಡ ನಾವು ವಿಶ್ವದಲ್ಲಿ ಅಥವಾ ದೇಶದಲ್ಲಿ ಯಾವ ರೀತಿಯಾದ ಬೆಳವಣಿಗೆನ ಸಾಧಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕಲಿತೀವಿ ಅನ್ನೋದನ್ನು ಈ ಒಂದು ಶಾಸ್ತ್ರ ನಮಗೆ ತಿಳಿಸ್ಕೊಡತ್ತೆ. ಸಾಮಾನ್ಯವಾಗಿ 20ನೇ ಶತಮಾನದಲ್ಲಿ ಅಭಿವೃದ್ಧಿ ಅರ್ಥಶಾಸ್ತ್ರದ ಮಹತ್ವ ಹೆಚ್ಚಳ ಆಗಿದೆ. 19ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ನಾವು ಹೆಚ್ಚಾಗಿ ವಿಷಯವನ್ನು, ಅರ್ಥಶಾಸ್ತ್ರವನ್ನು ಇಷ್ಟು ಸಮಗ್ರವಾಗಿ ನಾವು ಅಧ್ಯಯನ ಮಾಡ್ತಿರಲಿಲ್ಲ. 20ನೇ ಶತಮಾನದಲ್ಲಿ ನಾವು ಸಮಗ್ರವಾಗಿ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ದೇಶದ ಬೆಳವಣಿಗೆ, ಆರ್ಥಿಕ ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಡಲೇಬೇಕಾಯಿತು. ಹಾಗಾಗಿ ಈ ಒಂದು ಅಭಿವೃದ್ಧಿ ಅರ್ಥಶಾಸ್ತ್ರದ ಮಹತ್ವ ಹೆಚ್ಚಾಯಿತು ಅಂತ ನಾವು ಹೇಳ್ತೀವಿ. ಅಂದರೆ ಯಾವ ರೀತಿಯಾಗಿ ಬೆಳವಣಿಗೆ ಅಥವಾ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ, ಜನರ ಜೀವನ ಮಟ್ಟವನ್ನು ಹೇಗೆ ಸುಧಾರಣೆ ಮಾಡೋದು, ಉದ್ಯೋಗಗಳನ್ನು ಸೃಷ್ಟಿ ಮಾಡೋದು ಹೇಗೆ, ಆದಾಯವನ್ನು ಹೆಚ್ಚಿಸೋದು ಹೇಗೆ, ಉತ್ಪಾದನೆ ಹೆಚ್ಚಿಸೋದು ಹೇಗೆ, ಹೂಡಿಕೆ, ಹಣದುಬ್ಬರ, ಹೂಡಿಕೆಯನ್ನು ಹೆಚ್ಚಿಸೋದು ಹೇಗೆ, ಹಣದುಬ್ಬರವನ್ನು ಹೇಗೆ ನಿಯಂತ್ರಣ ಮಾಡಬೇಕು, ಜನಸಂಖ್ಯೆ ಹೆಚ್ಚಳ ಹೇಗಾಗುತ್ತೆ, ಅದರಿಂದ ಆಗುವಂಥ ಪರಿಣಾಮಗಳೇನು ಮತ್ತು ಲಭ್ಯವಿರುವ ಸಂಪನ್ಮೂಲಗಳನ್ನ ಹೇಗೆ ಸದ್ಬಳಕೆ ಮಾಡಿಕೊಳ್ಬೇಕು, ರಾಷ್ಟ್ರೀಯ ಆದಾಯವನ್ನು ಹೇಗೆ ನಾವು ಅಂದಾಜು ಮಾಡ್ತೀವಿ ಮತ್ತು ಅದರಿಂದ ಎಷ್ಟು ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಆಗಲಿಕ್ಕೆ ಸಾಧ್ಯ ಇದೆ ಮತ್ತು ತಲಾ ಆದಾಯ ಬಗ್ಗೆಯೂ ಕೂಡ, ತಲಾ ಆದಾಯ ಸ್ಪೆಷಲಾಗಿ ತಲಾ ಆದಾಯದ ಆಧಾರದ ಮೇಲೇ ಈ ಬೆಳವಣಿಗೆಯನ್ನು ನಾವು ಏನು ಮಾಡ್ತೀವಿ, ಅಂದಾಜು ಮಾಡ್ತೀವಿ, ಹಾಗೆ ಬಡತನ. ಸೊ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಮತ್ತು ಅವುಗಳ ಪರಿಣಾಮಗಳ ಬಗ್ಗೆ ವಿಶ್ಲೇಷಣೆ ಮಾಡುವ ಮೂಲಕ ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಲು ಈ ಅಭಿವೃದ್ಧಿ ಅರ್ಥಶಾಸ್ತ್ರ ಏನಾಗಿದೆ, ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ತೀವಿ. ಹಾಗಾಗಿ ಇಷ್ಟೆಲ್ಲ ವಿಷಯಗಳು ಅಷ್ಟೇ ಅಲ್ಲ, ಇದಕ್ಕಿಂತಲೂ ಹೆಚ್ಚಿನ ವಿಷಯಗಳ ಬಗ್ಗೆ ಈ ಅಭಿವೃದ್ಧಿ ಅರ್ಥಶಾಸ್ತ್ರ ನಮಗೆ ತಿಳಿಸ್ಕೊಡತ್ತೆ. ಕೇವಲ ಒಬ್ಬ ಅನುಭೋಗಿಯ ಬಗ್ಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಹೇಳಿಕೊಟ್ರೆ, ದೇಶದ ಒಟ್ಟು ಅನುಭೋಗದ ಬಗ್ಗೆ ಸಮಗ್ರ ಅರ್ಥಶಾಸ್ತ್ರ ಹೇಳಿಕೊಟ್ರೆ, ಅವುಗಳನ್ನು ಹೇಗೆ ಬಳಸಿಕೊಂಡು ದೇಶದ ಅಭಿವೃದ್ಧಿ ಮತ್ತು ಬೆಳವಣಿಗೆಯನ್ನು ಸಾಧಿಸಲಾಗುತ್ತದೆ ಅನ್ನೋದನ್ನು ಈ ಅಭಿವೃದ್ಧಿ ಅರ್ಥಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ಇವುಗಳ ನಡುವೆ ಇರುವಂಥ ವ್ಯತ್ಯಾಸವನ್ನು ನಾವು ಗಮನಿಸಬಹುದು. ಇಲ್ಲಿ ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಬೆಳವಣಿಗೆ ನಡುವೆ ಇರುವಂಥ ವ್ಯತ್ಯಾಸವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಆಗಲೇ ಹೇಳಿದಂಗೆ ನಾವು ಸಾಮಾನ್ಯವಾಗಿ ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಒಂದೇ ರೀತಿಯಾಗಿ ನೋಡ್ತಾ ಇರ್ತೀವಿ. ಆದರೆ ಅವುಗಳ ನಡುವೆ ಇರುವಂಥ ಸೂಕ್ಷ್ಮವಾದ ವಿಚಾರಗಳ ಬಗ್ಗೆ ನಾವು ಸ್ವಲ್ಪ ನೋಡೋಣ, ಡಿಸ್ಕಷನ್ ಮಾಡೋಣ. ಹಾಗಾದರೆ ಬೆಳವಣಿಗೆಯು ಆರ್ಥಿಕ ಅಭಿವೃದ್ಧಿಯ ಪರಿಣಾಮವಾಗಿದೆ. ಎಸ್, ಹಾಗಾದರೆ ಬೆಳವಣಿಗೆ ಆಗಬೇಕಾತಂದ್ರೆ ಮೊದಲು ಏನಾಗಬೇಕಂದಂಗಾಯಿತು, ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಅನ್ನೋದು ಇದು ವೈಯಕ್ತಿಕ ಅಥವಾ ದೇಶದ ಜನರ ಜೀವನ ಮಟ್ಟದ ಮೇಲೆ ಮತ್ತು ಅವರ ಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ, ಉತ್ಪಾದನೆ ಹೆಚ್ಚು ಮಾಡಲಿಕ್ಕೆ ಅದು ನಿರಂತರವಾದ ಒಂದು ಪ್ರಕ್ರಿಯೆಗೆ ನಾವು ಅಭಿವೃದ್ಧಿ ಅಂತ ಕರಿತೀವಿ. ಇದಾದಮೇಲೆ ದೇಶದ ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ಹೆಚ್ಚಳ ಆಗೋದನ್ನು ನಾವು ಬೆಳವಣಿಗೆ ಅಂತ ಕರಿತೀವಿ. ಸೊ ಮೇನ್ ಡಿಫ್ರೆನ್ಸ್ ಇರೋದು ದೇಶದಲ್ಲಿ ಉತ್ಪಾದನೆ ಮತ್ತು ಜನರ ಜೀವನ ಮಟ್ಟ ಹೆಚ್ಚಾಗೋದು ಅಭಿವೃದ್ಧಿ ಆದ್ರೆ, ದೇಶದ ತಲಾ ಆದಾಯ ಮತ್ತು ರಾಷ್ಟ್ರೀಯ ಆದಾಯ ಹೆಚ್ಚಳ ಆಗೋದೇ ಬೆಳವಣಿಗೆ ಅಂತ ಕರಿತೀವಿ. ಅಂದರೆ ಅಭಿವೃದ್ಧಿಯು ಮೂಲ ಸೌಕರ್ಯ ಮತ್ತು ಜೀವನ ಮಟ್ಟ ಹೆಚ್ಚಳವನ್ನು ಸೂಚಿಸುತ್ತದೆ. ಬೆಳವಣಿಗೆಯು ಅಭಿವೃದ್ಧಿಯ ಮುಂದಿನ ಭಾಗವಾಗಿರುತ್ತದೆ. ಎಸ್, ಭಾಳ ಈಸಿಯಾಗಿ ನಮ್ಗೆ ಅರ್ಥ ಆಗುತ್ತೆ ಈ ಪಾಯಿಂಟಿಂದ. ಅಭಿವೃದ್ಧಿ ಅನ್ನೋದು ಏನಾಗುತ್ತೆ, ನಿರಂತರವಾದ ಪ್ರಕ್ರಿಯೆ ಇದು. ಇದರಲ್ಲಿ ಹಲವಾರು ವೈಯಕ್ತಿಕ ಆಗಿರ್ಬೋದು, ಜನರ ಜೀವನ ಮಟ್ಟ ಆಗಿರ್ಬೋದು, ಮೂಲ ಸೌಕರ್ಯಗಳಾಗಿರ್ಬೋದು, ಇಂಥ ವಿಷಯಗಳ ಬಗ್ಗೆ ಹೆಚ್ಚು ಬೆಳಕನ್ನು ಚೆಲ್ಲುವಂಥದ್ದು ಅಭಿವೃದ್ಧಿ. ಅಲ್ಲಿ ಸುಧಾರಣೆಗಳು ಏನಾಗ್ತಾವೆ ಅನ್ನೋಂತ ಹೇಳೋದೇ ಅಭಿವೃದ್ಧಿ. ಆದರೆ ಒಟ್ಟಾರೆಯಾಗಿ ಏನು ಸುಧಾರಣೆ ಅಂತಂದ್ರೆ ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯಗಳು ಯಾವ ರೀತಿ ಹೆಚ್ಚಳ ಆಗಿವೆ ಅಂತ ಹೇಳೋದೇ ಬೆಳವಣಿಗೆ. ಇದು ಮೇನ್ ಡಿಫರೆನ್ಸ್ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿರುವಂತಹ ಕೆಲವು ಪಾಯಿಂಟ್ಗಳನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಬೆಳವಣಿಗೆಯು ಮುಂದುವರಿದ ರಾಷ್ಟ್ರಗಳಿಗೆ ಸಂಬಂಧಿಸಿದೆ. ಎಸ್, ಈಗ ಫಾರ್ ಎಕ್ಸಾಂಪಲ್ ನಾವು ಅಮೆರಿಕ ಅಂತ ಹೇಳ್ತೀವಿ. ಅಮೆರಿಕ ಅಭಿವೃದ್ಧಿ ಹೊಂದಿದೆ, ಅದಕ್ಕೆ ನಾವು GDP ಹೆಚ್ಚಳ ಆಗಿರೋದ್ರಿಂದ ಅಲ್ಲಿ ತಲಾ ಆದಾಯ ಹೆಚ್ಚಳ ಇದೆ. ಹಾಗಾಗಿ ಇದನ್ನು ಹೇಳಿಕೊಡುವಂಥದ್ದು ಬೆಳವಣಿಗೆ ಆಗಿದೆ. ಆದರೆ ಆರ್ಥಿಕ ಅಭಿವೃದ್ಧಿ ಅನ್ನೋದು ಹಿಂದುಳಿದ ಬಡ ರಾಷ್ಟ್ರಗಳ ಅಭಿವೃದ್ಧಿಗೆ ಸಂಬಂಧಿಸಿದೆ. ಆರ್ಥಿಕ ಅಭಿವೃದ್ಧಿ ಅನ್ನೋದು ಏನಿದೆ ಅಂದರೆ ನಿರಂತರವಾದ ಪ್ರಕ್ರಿಯೆ. ಉದಾಹರಣೆಗೆ ಒಂದು ರಾಷ್ಟ್ರ ತನ್ನ ದೇಶದಲ್ಲಿ ಉದ್ಯೋಗಗಳನ್ನ ಹೇಗೆ ಹೆಚ್ಚು ಮಾಡ್ಕೊಳ್ಬೇಕು, ಆಮೇಲೆ ಆದಾಯವನ್ನು ಹೆಂಗೆ ಹೆಚ್ಚು ಮಾಡ್ಕೊಳ್ಬೇಕು, ಉತ್ಪಾದನೆ ಹೆಂಗೆ ಹೆಚ್ಚು ಮಾಡ್ಕೊಳ್ಬೇಕು, ಇಂತಹ ಅಥವಾ ಬಡತನ ಹೇಗೆ ನಿರ್ಮೂಲನೆ ಮಾಡ್ಕೊಳ್ಬೇಕು, ಇಂಥವುಗಳ ಬಗ್ಗೆ ಹೇಳಿಕೊಡುವಂಥದ್ದು ಯಾವುದು ಅಥವಾ ಚರ್ಚೆ ಮಾಡುವಂಥದ್ದು ಆರ್ಥಿಕ ಅಭಿವೃದ್ಧಿ ಶಾಸ್ತ್ರ ಅಥವಾ ಅಭಿವೃದ್ಧಿ ಅರ್ಥಶಾಸ್ತ್ರ ಅಂತ ಕರಿತೀವಿ. ಅಭಿವೃದ್ಧಿ ಅರ್ಥಶಾಸ್ತ್ರ ಅನ್ನೋಕ್ಕಿಂತನೂ ಆರ್ಥಿಕ ಅಭಿವೃದ್ಧಿ ಅಷ್ಟೇ ನಾವಿಲ್ಲಿ ಕನ್ಸಿಡರ್ ಮಾಡಿದ್ರೆ ವ್ಯತ್ಯಾಸ ನಮಗೆ ಕ್ಲಿಯರ್ ಆಗುತ್ತೆ, ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವೆ ಏನು ವ್ಯತ್ಯಾಸ ಇದೆ ಅನ್ನೋದು. ಇನ್ನು ನೆಕ್ಸ್ಟು, ತಲಾ ಆದಾಯದ ಮೂಲಕ ಆರ್ಥಿಕ ಬೆಳವಣಿಗೆಯನ್ನು ಮಾಪನ ಮಾಡಲಾಗುತ್ತದೆ. ಎಸ್, ಬೆಳವಣಿಗೆಯನ್ನು ತಲಾ ಆದಾಯದ ಮೂಲಕ ಅಳತೆ ಮಾಡ್ತೀವಿ. ಈಗ ತಲಾ ಆದಾಯ ಅಂದರೆ ನಿಮಗೆ ಗೊತ್ತಿದೆ, ಒಟ್ಟು ರಾಷ್ಟ್ರೀಯ ಆದಾಯವನ್ನು ಏನು ಮಾಡ್ತೀವಿ, ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸುವ ಮೂಲಕ ಪಡೆಯಲಾಗುವ ಮೊತ್ತನ ಏನಾಗಿರ್ತೈತಿ, ತಲಾ ಆದಾಯ ಅಂತ ಆಗಿರ್ತೈತಿ. ಇದಕ್ಕೆ ಪರ್ ಕ್ಯಾಪಿಟಾ ಇನ್ಕಮ್ ಅಂತ ಇಂಗ್ಲೀಷ್ ಒಳಗೆ ಕರಿತೀವಿ. ಆದರೆ ಆರ್ಥಿಕ ಅಭಿವೃದ್ಧಿ ಏನಾಗಿರುತ್ತೆ, ರಾಷ್ಟ್ರೀಯ ಉತ್ಪನ್ನದ ಪ್ರಮಾಣದ ಆಧಾರದ ಮೇಲೆ ಮಾಡಲಾಗುತ್ತದೆ. ಎಸ್, ಆಗಲೇ ನಾ ಹೇಳ್ದಂಗೆ ಬೆಳವಣಿಗೆ ಅನ್ನೋದು ದೇಶದ ಆದಾಯ ಮತ್ತು ತಲಾ ಆದಾಯವನ್ನು ಹೆಚ್ಚಳ ಆಗಿರೋದನ್ನು ಸೂಚಿಸುತ್ತೆ. ಆದರೆ ಅಭಿವೃದ್ಧಿ ಅನ್ನೋದು ದೇಶದ ಒಳಗಡೆ ಎಷ್ಟು ಉತ್ಪಾದನೆ ಆಗಿದೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಡುತ್ತೆ. ಆ ಉತ್ಪಾದನೆ ಆಗಲಿಕ್ಕೆ ಸಹಾಯಕವಾದಂತಹ ಇತರ ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ಲುವಂಥದ್ದು ಆರ್ಥಿಕ ಅಭಿವೃದ್ಧಿ. ಹಾಗಾಗಿ ಇಷ್ಟು ನಿಮಗೆ ಡಿಫ್ರೆನ್ಸ್ ಕ್ಲಿಯರ್ ಇದ್ದರೆ ನಿಜವಾಗ್ಲೂ ಬೆಳವಣಿಗೆ ಮತ್ತು ಅಭಿವೃದ್ಧಿ ಅಂದರೆ ಏನು ಅನ್ನೋದು ನಿಮಗೆ ಕ್ಲಿಯರ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಇಲ್ಲಿ ಆ ವ್ಯಕ್ತಿಯ ಉನ್ನತಿಯೊಂದಿಗೆ ಸಾಮಾಜಿಕ ಉನ್ನತಿಯನ್ನು ಸಾಧಿಸುವುದು ಅಭಿವೃದ್ಧಿ ಎಂದಾಗುತ್ತದೆ. ಎಸ್, ಅಭಿವೃದ್ಧಿ ಅಂತಂದ್ರೆ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಜೀವನ ಮಟ್ಟ ಸುಧಾರಣೆ ಆಗಬೇಕು, ಆತನ ಆದಾಯ, ಉದ್ಯೋಗ, ಬಡತನ ನಿರ್ಮೂಲನೆ ಆಗಬೇಕು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಹೇಳುವಂಥದ್ದೇ ಅಭಿವೃದ್ಧಿ. ಆದರೆ ಬೆಳವಣಿಗೆ ಯಾವುದೇ ಭಾವನಾತ್ಮಕ ಅಂಶಗಳನ್ನು ಪರಿಗಣಿಸುವುದಿಲ್ಲ. ಅಂದ್ರೆ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿ ಎಷ್ಟು ದುಡಿತಾನೆ, ಎಷ್ಟು ಉತ್ಪಾದನೆ ಮಾಡ್ತಾನೆ, ಆಮೇಲೆ ಆತನ ಜೀವನ ಮಟ್ಟ ಹೇಗಿದೆ ಅನ್ನೋದ್ರ ಬಗ್ಗೆ ಈ ಬೆಳವಣಿಗೆ ವಿಚಾರ ಮಾಡೋದಿಲ್ಲ. ಬೆಳವಣಿಗೆ ಅನ್ನೋದು ಕೇವಲ ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯದ ಹೆಚ್ಚಳಕ್ಕೆ ಮಾತ್ರ ಸೀಮಿತ ಆಗಿದೆ. ಆದರೆ ಅಭಿವೃದ್ಧಿ ಅನ್ನೋದು ಆಲ್ಮೋಸ್ಟ್ ಎಲ್ಲ ಆರ್ಥಿಕ ಚಟುವಟಿಕೆಗಳ ಕಾರ್ಯಾಚರಣೆಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಬೆಳವಣಿಗೆಯು ಆದಾಯದ ಹೆಚ್ಚಳವನ್ನು ಸೂಚಿಸುತ್ತದೆ. ಎಸ್, ಆದಾಯ ಹೆಚ್ಚಾತಂದ್ರೆ ಬೆಳವಣಿಗೆ ಆಗಿದೆ ಅಂತ ಅರ್ಥ. ಆದರೆ ಅಭಿವೃದ್ಧಿ ವೈಯಕ್ತಿಕ ವಿತರಣೆಗೆ ಸಂಬಂಧಿಸಿದಂತೆ ಕಾರ್ಯಾತ್ಮಕ ವಿತರಣೆಯನ್ನು ಸೂಚಿಸುತ್ತದೆ. ಅಂದರೆ ಚಟುವಟಿಕೆಗಳು ಹೇಗೆ ನಡೀತಾ ಇದ್ದಾವೆ, ಎಷ್ಟು ಸ್ಪೀಡ್ ಆಗಿವೆ, ಎಷ್ಟು ಉತ್ಪಾದನೆ ಸ್ಪೀಡಾಗಿ ಹೋಗ್ತಾ ಇದೆ, ಆದಾಯ ಎಷ್ಟು ಬೇಗ ಬೇಗ ಬೆಳೀತಾ ಇದೆ, ಉದ್ಯೋಗಗಳು ಎಷ್ಟು ಸೃಷ್ಟಿ ಆಗ್ತಾ ಇದ್ದಾವೆ, ಇವುಗಳ ಬಗ್ಗೆ ಎಲ್ಲವಕ್ಕೂ ಹೇಳುವಂಥದ್ದು ಅಭಿವೃದ್ಧಿ ಅರ್ಥಶಾಸ್ತ್ರ. ಹಾಗಾದ್ರೆ ಅಭಿವೃದ್ಧಿ ಆದಮೇಲೆ ಬೆಳವಣಿಗೆ ಆಗ್ತದೆ ಅಂತಲೇ ಅರ್ಥ ಆಗುತ್ತೆ. ಹಾಗಾಗಿ ಅಷ್ಟು ವಿಶೇಷವಾಗಿರುವಂಥದ್ದು ಈ ಒಂದು ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ವ್ಯತ್ಯಾಸ.